ಇವ್ರಿಗೆ ನಾವು ಯೋಗಿ ಯತೀಂದ್ರ ನಾರಾಯಣರು ಅಂತನೂ ಕೂಡ ಕರೀತಾರೆ ಇವ್ರಿಗೆ. ಶಾರ್ಟ್ ಆಗಿ ಕೈವಾರ ತಾತಯ್ಯನವರು ಅಂತ. ಎಲ್ಲಿ ಬರ್ತದೆ ಗೊತ್ತಾ ಕೈವಾರ? ಇದು ಊರ ಹೆಸರು ಕೈವಾರ ಅಂತಕ್ಕಂಥದ್ದು. ಎಲ್ಲಿ ಬರ್ತದ? ಚಿಕ್ಕಬಳ್ಳಾಪುರ ಜಿಲ್ಲೆಯ ಒಂದು ಊರು, ಚಿಕ್ಕಬಳ್ಳಾಪುರ ತಾಲೂಕಿನಾಗ ಏನಪ್ಪಾ ಅಂತಂದ್ರೆ ಈ ಒಂದು ಊರು ಬರ್ತದ ಕೈವಾರ ಅಂತೇಳಿ. ನೀವು ಆಡ ಕೇಳಿರ್ಬೇಕಲ್ಲ, ಕೋಲಾರ ಕೈವಾರ ಅಂತೇಳಿ. ಕೈವಾರ ತಾತಯ್ಯನವರು. ಇವರು 1726ರದಾಗ ಇವ್ರದ್ದು ಜನನ ಆಗ್ತದ. 1726ರಲ್ಲಿ ಇವ್ರದ್ದು ಜನನ ಆಗ್ತದ. ತಂದೆ ಮತ್ತು ತಾಯಿಗಳು ಏನಪ್ಪಾ ಅಂತಂದ್ರ ಬಳೆಗಾರ ವೃತ್ತಿ, ಬಳೆ ಹಾಕೋರು ಗೊತ್ತದಲ್ಲ, ಬಳೆ ಹಾಕ್ತಕ್ಕಂಥ ವೃತ್ತಿಯಲ್ಲಿ ಇವ್ರದ್ದು ಜನನ ಆಗ್ತದ. ಸಣ್ಣ ವಯಸ್ಸಾಗೆ ತಂದೆ ಮತ್ತು ತಾಯಿಗಳನ್ನ, ತಾಯಿಯ ಏನಪ್ಪಾ ಅಂದ್ರೆ ದೈವಾಂಶ ಸಂಭೂತರಾಗಿರೋದ್ರಿಂದ ಅಮರ ನಾರಾಯಣ ಅಂತಕ್ಕಂಥ ಏನು ದೇವರ ಒಂದು ಕೃಪೆಯಿಂದ ತಾಯಿ ಗರ್ಭವತಿ ಆಗ್ತಾಳ. ನೋಡ್ರಿ ಹೆಂಗದ ಆ ಕಾಲದಾಗ ಕೂಡ ಗರ್ಭವತಿಯಾದ ತಾಯಿಗೆ ಇವರು ಸೋದರತೆ ಏನ್ ಮಾಡ್ತಾಳ, ಈತ ಹುಟ್ಟಿದ್ರ ನಮ್ಮ ಮನೆ ಆಸ್ತಿ ಹೋಗ್ತದ ಅಂತೇಳಿ ಅವ್ರ ಅಮ್ಮಗ ಗರ್ಭದಾಗೆ ವಿಷ ಹಾಕ್ತಾರ. ನಾರಾಯಣಪ್ಪನವರು ಗರ್ಭವತಿ, ಅವ್ರ ತಾಯಿ ಗರ್ಭವತಿಯಾಗಿದ್ದಾಗ ಆಸ್ತಿ ಸಲುವಾಗಿ ಈತ ಹುಟ್ಟಲೇಬಾರ್ದು, ಸಾಯ್ಬೇಕಂತೇಳಿ ಏನಪ್ಪಾ ಅಂತಂತಂದ್ರ ವಿಷಯವನ್ನ ಹಾಕ್ತಾರೆ. ಆದ್ರೂ ಕೂಡ ಇವರು ಮೊದಲೇ ಹೇಳಿದೆ ದೇವರ ದಯೆಯಿಂದ ಹುಟ್ಟಿದವರಂತ, ಆದಿಶೇಷನ ಒಂದು ಕೃಪೆಯಿಂದ ಆ ವಿಷಯ ಎಲ್ಲ ಏನಾಗ್ತದಪ್ಪ ಅಂತಂದ್ರ ಹೋಗಲಾಡಿಸಿ ಏನು ಮಗುವಿನ ಜನನ ಆಗ್ತದ. ಅಮರ ನಾರಾಯಣ ದೇವರ ದಯೆಯಿಂದ ಹುಟ್ಟಿದಕ್ಕೆ ಇವ್ರಿಗೆ ಏನಂತ ಹೆಸರು ಇಡ್ತಾರಪ್ಪ ಅಂದ್ರೆ ನಾರಾಯಣಪ್ಪ ಅಂತ ಹೆಸರು ಇಡ್ತಾರೆ ತಂದೆ ತಾಯಿಗಳು. ಇವ್ರ ಹೆಸರು ನಾರಾಯಣಪ್ಪ. ಮುಂದೆ ಅವರು ಕೈವಾರ ತಾತಯ್ಯ ಅಂತ ಹೆಸರು ಹಾಕ್ತಾರೆ. ಇವರ ಹುಟ್ಟು ಹೆಸರು ನಾರಾಯಣಪ್ಪ ಅಂತೇಳಿ. ತಂದೆ ಹೇಳಿದೆ ಬಳೆಗಾರ ವೃತ್ತಿಯಲ್ಲಿ ಬಳೆ ಹಾಕ್ತಕ್ಕಂಥ ವೃತ್ತಿ, ತಾಯಿ ಹೌಸ್ ವೈಫು. ಸಣ್ಣ ವಯಸ್ಸಾಗ ಏನಪ್ಪ ಅಂದ್ರೆ ತಂದೆ ತಾಯಿಯನ್ನ ಕಳ್ಕೊತಾರೆ ಇವರು. ಏನು ಒಂದು ಬಾಲ್ಯಾವಸ್ಥೆದಾಗೆ ಅವರ ತಂದೆ ತಾಯಿ ತೀರ ಹೋಗ್ತಾರೆ. ಈಗ ಏನ್ ಮಾಡ್ಬೇಕು, ಈಗ ಮತ್ತೆ ಮಗು ಬೆಳಿಬೇಕಲ್ಲ, ಅಲ್ಲಿ ಅಮರನಾರಾಯಣ ಅಂತ ಒಂದು ಗುಡಿ ಇರ್ತದೆ ಹೇಳಿದೆ, ಆ ಊರದಲ್ಲಿ ಫೇಮಸ್ ಗುಡಿ ಅಮರನಾರಾಯಣ ಗುಡಿ, that means Vishnu ಗುಡಿ. ಆ ಪೂಜಾರಿಗಳು ಈತನನ್ನ ಸಾಕ್ತಾರೆ. ಯಾರು? ನಾರಾಯಣಪ್ಪನವರನ್ನ. ಪೂಜಾರಿಗಳಂದ್ರೆ ನಿಮ್ಗೆ ಗೊತ್ತೇ ಅದ ಅವ್ರು ಯಾವ ರೀತಿ ಇರ್ತಾರ. ಅವರೆಲ್ಲ ಏನಪ್ಪಾ ಅಂದ್ರೆ ಪುರಾಣಗಳು, ವೇದಾಂತಗಳು, ಪುಣ್ಯಪುರುಷರ ಕಥೆಗಳನ್ನ ಇವ್ರಿಗೆ ಹೇಳ್ತಾರೆ. ಸಾಕು ತಂದೆ ತಾಯಿಗಳವರು, ಒರಿಜಿನಲ್ ತಂದೆ ತಾಯಿ ಅಂತ ತಿರ್ಕೊಂಡ್ರು ಸಣ್ಣ ವಯಸ್ಸಾಗೆ. ಏನಪ್ಪಾ ಅಂದ್ರೆ ಪೂಜಾರಿಗಳು ಇವ್ರನ್ನ ಸಾಕ್ತಾರೆ. ಸಾಕಿ ಇವರಿಗೆಲ್ಲ ಸಣ್ಣ ವಯಸ್ಸಾಗೆ ಪುರಾಣ ವೇದಾಂತ ಎಲ್ಲವನ್ನ ಕಲಿಸ್ಕೊಡ್ತಾರೆ. ಓದೋದ್ರಾಗ ಅನಾಸಕ್ತಿ, ಓದೋದ್ರಾಗ ಒಟ್ಟ ಬ್ಯಾಸರು, ಓದೋದಂದ್ರೆ ಬ್ಯಾಸರು ಇವ್ರಿಗೆ. ಏನ್ ಮಾಡ್ತಾರ, ಆಯ್ತು ಓದ್ಲಿಕ್ಕಿಲ್ಲ ಅಂತೇಳಿ ಅಲ್ಲಿರ್ತಕ್ಕಂಥ ಕೂಲಿ ಮಟ್ಟದಾಗ ಇವರಿಗೆ ಸಂಸ್ಕೃತ ಕನ್ನಡ ಎಲ್ಲ ಕಲಿಸ್ತಾರೆ. ಇವ್ರಿಗೆ ಕಲಿತಾರೆ ಕನ್ನಡ, ಸಂಸ್ಕೃತ ಮತ್ತು ತೆಲುಗು. ತೆಲುಗನ್ನ ಕಲಿತು ಎಲ್ಲ ಪುರಾಣಗಳನ್ನ ಪುಣ್ಯಕಥೆಗಳನ್ನ ಎಲ್ಲವನ್ನ ಅಧ್ಯಯನ ಮಾಡ್ತಾರೆ. ಅಧ್ಯಯನ ಮಾಡಿ ವಯಸ್ಸಿಗೆ ಬರ್ತಾರೆ. ಇವ್ರದ್ದು ವಯಸ್ಸಿಗೆ ಬರ್ತದ. ಸಾಕು ತಂದೆ ತಾಯಿಗಳು ಏನ್ ಮಾಡ್ತಾರಪ್ಪ ಅಂದ್ರೆ ಒಂದು ಮುದ್ದಾದ ಹುಡುಗಿಯನ್ನ ನೋಡಿ ಮದುವೆ ಮಾಡ್ತಾರೆ. ಯಾರಿಗೆ? ನಾರಾಯಣಪ್ಪನವ್ರಿಗೆ ಮದುವೆ ಆಗ್ತದ. ಒಂದು 3 ಮಕ್ಕಳಾಗ್ತವ. ಮೊದಲೇ ಸಂಬಾಯಿತ ಮನುಷ್ಯ ಹೇಳಿದ್ನಲ್ಲ, ಏನು ದೇವರ ಧ್ಯಾನದಲ್ಲೇ ಮಗ್ನನಾಗಿರ್ತಕ್ಕಂಥ ಒಬ್ಬ ಏನಪ್ಪಾ ಅಂದ್ರೆ ಆಧ್ಯಾತ್ಮ ಜೀವಿಗಳು. ಈಗ ಮತ್ತೆ ಮದುವೆ ಆಯ್ತು, ಮೂರು ಮಕ್ಕಳದು, ಎಷ್ಟು ಮಂದಿ ಆದ್ರ? ಐದು ಮಂದಿ ಆದ್ರ. ಊಟ ಬೇಕಲ್ಲ ಈಗ. ಮತ್ತೆ ಬಳೆಗಾರ ವೃತ್ತಿ ಮಾಡ್ತಿರ್ತಾರೆ, ಇಲ್ಲ ಅಂತಲ್ಲ. ಮೂರು ಹೊತ್ತು ದೇವರ ಧ್ಯಾನ, ಏನು ವೇದಾಂತವನ್ನ ಪಾರಾಯಣ ಮಾಡೋದು, ಹೆಂಡತಿ ಸಿಟ್ಟು ಬಂದ್ಬಿಡ್ತದೆ. ಈಗ ಐದು ಮಂದಿ ಆಗ್ಯಾರ, ಮೂವರು ಮಕ್ಕಳು, ಗಂಡ ಹೆಂಡತಿ, ಊಟ ಮತ್ತೆ ಆಗ್ಬೇಕಲ್ಲ. ನೀವು ಹಿಂಗೆ ದೇವ್ರ ಧ್ಯಾನ ಮಾಡ್ಕೊಂಡ್ ಕುಂತಾರ, ನಮ್ಗೆ ಊಟ ತಂದಾಕೋರು ಯಾರು ಅಂತೇಳಿ ಸಿಟಿಗೆ ಇರ್ತಾರೆ ಹೆಂಡತಿ, ಇವ್ರ ಹೆಂಡತಿ. ಆಮೇಲೆ ಏನ್ ಮಾಡ್ತಾರೆ, ಆಯ್ತು, ಇವ್ರನ್ನು ಬಳೆಗಾರ ವೃತ್ತಿ ಅಲ್ಲ, ಬಳೆ ಮಾರ್ಕೆ ಅಂತ ಬರ್ತಾರೆ. ಎಲ್ಲ ಊರಿನಲ್ಲಿರ್ತಕ್ಕಂಥ ಎಲ್ಲ ಹೆಣ್ಮಕ್ಳನ್ನ ತನ್ನ ತಾಯಿ ಅಂತ ತಿಳಿದು ಅವ್ರಿಗೆ ಬಳೆಯನ್ನ ಹಾಕ್ತಿರ್ತಾರೆ. ಯಾರು ರೊಕ್ಕ ಕೊಟ್ಟರು ಕಿಸ್ತಾಗ ಹಾಕ್ಯದ, ಕೊಡ್ಲಿಲ್ಲ ಅಂದ್ರೆ ಯಾರಿಗಿಲ್ಲ, ಆಯ್ತು, ಸುಮ್ ಪುಕ್ಷಟೆ ಹಾಕಿ ಹೋಗ್ಬಿಡೋದು. ನೋಡ್ರಿ ಹೆಂಗ ಆ ಕಾಲದಾಗ ಬಳಿ ಆಕ್ಷನ್ಗಳೇ ಅವ್ರು ದುಡ್ಡು ಕೊಟ್ರು ತೋತಿರ್ತಾರ. ದುಡ್ಡು ಕೊಡ್ಲಿಕ್ಕಂದ್ರೆ ಯಾರಿಗೂ ಯಾಕೆ ಕೊಟ್ಟಿಲ್ಲ ಅಂತ ಬೈಯಲ್ಲ. ಆಯ್ತು, ಕೊಡ್ಲಿಲ್ಲ, ಕೊಡ್ಲಿಲ್ಲ, ಆಯ್ತು, ಎಲ್ಲ ದೇವರ ಇಚ್ಛೆ ಅಂತೇಳಿ ಹಂಗೆ ಹೋಗ್ತಿರ್ತಾರೆ. ಮುಂಜಾನೆ ಸಂತನ ಮನಿ ಬಳಿ ಮಾರ್ಕೊಂಡು ಬರೋದು, ಸಂಜೆ ನಟಿಗೆ ಕಿಸ್ತಾಗ ಸ್ವಲ್ಪ ರೊಕ್ಕ ಇರೋದು. ಯಾಕಂದ್ರೆ ಭಾಳ ಮಂದಿ ರೊಕ್ಕನೇ ಕೊಡ್ತಿದ್ದಿಲ್ಲ, ಪುಕ್ಷಟೆ ಹಾಕ್ಸತ್ತಿದ್ರು. ಏ ಹೆಂಗಿದ್ರು ಈತ ಸಾಧು ಇದ್ದಂಗನ ಅಂತೇಳಿ ಹಂಗೆ ಕಳಿಸ್ಬಿಡೋರು. ಮನಿ ಬರೋಣ ಹೆಂಡತಿ ಬೈಯಕ್ ಜಗ್ಗಿ, ಹಿಂಗಾದ್ರೆ ನೀ ದೇವ್ರ ಧ್ಯಾನ ಹಿಂಗೆಲ್ಲ ಮಾಡ್ಕೊಂತ ಹೋದ್ರೆ ಏಟೆ ಕೊಟ್ರು ಅಷ್ಟೇ ನಡೀತದಂತ ಮಾಡಿದಪ್ಪ ಅಂದ್ರೆ ನಮ್ಮ ಹೆಂಡ್ರ ಮಕ್ಕಳೆಲ್ಲ ನಾವು ಉಪವಾಸ ಬೀಳ್ಬೇಕಾಗ್ತದ ಅಂತೇಳಿ ಸಂಸಾರದಾಗ ವಿರಸ ಉಂಟಾಗ್ತದೆ. ಬೈತಾರ ಇವ್ರಿಗೆ ಅವ್ರ ಹೆಂಡತಿ, ನೀ ಹಿಂಗೆ ಮಾಡ್ಕೊಂತ ಹೋದ್ರ ನಾವು ಊಟ ಹೆಂಗ್ ಮಾಡ್ಬೇಕು, ಬಳೆ ಹಾಕಿದ್ರೆ ರೊಕ್ಕ ಇಸ್ಕ, ಕೊಡ್ಲಿಲ್ಲಪ್ಪ ಅಂತಂದ್ರೆ ಜಗಳ ಆಡೋ ಅವ್ರ ಜೊತೆಗೆ ಅಂತ ಹೇಳ್ತಾರೆ ಇವ್ರ ಹೆಂಡತಿ. ಆದ್ರೆ ಇವ್ರು ಹಂಗೆ ಮಾಡಲ್ಲ. ಇವ್ರು ಮೊದಲೇ ಹೇಳಿದ್ನಲ್ಲ, ಸೌಮ್ಯ ಸ್ವಭಾವ ಸ್ವಾಮಿಗಳು. ಅವ್ರ ಆಯ್ತು, ಎಷ್ಟು ಕೊಟ್ಟಾಡ ತೊಗೊಂತಾರ, ಇಲ್ಲ ಅಂದ್ರೆ ಕೊಡ್ಲಿಕ್ಕಂದ್ರೆ ಏನು ತೊಂದರೆ ಇಲ್ಲ ಅಂತೇಳಿ ಬಳಿ ಮಾಡ್ತಿರ್ತಾರೆ. ಹೀಗೆ ಮಾರತ್ನಾಗ ಒಂದ್ ದಿವಸ ಒಂದು ಕಣಿವೆದಾಗ ಹೋಗ್ತಿರ್ತಾರೆ. ಅಲ್ಲಿ ಒಬ್ಬ ದೊಡ್ಡ ಋಷಿ, ಏನು ಪ್ರಕಾಶಮಾನವಾದ ದಿವ್ಯ ತೇಜಸ್ಸಿನಿಂದ ಕೂಡಿರ್ತಕ್ಕಂಥ ಒಬ್ಬ ಋಷಿ ಬರ್ತಿರ್ತಾರೆ ಎದುರುಗಡೆ. ಇವರು ಬಳಿ ಮಾರಕ್ಕೆ ಆಸ್ ಯೂಶುವಲ್ ಹೋಗ್ತಿರ್ತಾರೆ. ಆ ಋಷಿಯನ್ನು ನೋಡಿ ಇವರಿಗೆ ಪರೇಶಾನ್ ಆಗ್ತದೆ. ಒಳ್ಳೆ ದಿವ್ಯ ತೇಜಸ್ ಇರ್ತಕ್ಕಂಥ ಋಷಿ. ಆ ಋಷಿಗಳು ಇವರಿಗೊಂದು ಬೀಜಾಕ್ಷರಿ ಮಂತ್ರವನ್ನು ಹೇಳ್ಕೊಡ್ತಾರೆ. ಓಂ ನಮೋ ನಾರಾಯಣಾಯ ಅಂತ ಒಂದು ಮಂತ್ರ. ಈ ಮಂತ್ರವನ್ನ ನೀನು ಪಠಣೆ ಮಾಡು, ನೀನು ದೇವರ ದಯೆಯಿಂದೇ ಹುಟ್ಟಿದವರು. ನಾ ಮೊದಲು ಹೇಳಿದ್ನಲ್ಲ, ಇವ್ರ ಅತ್ತಿ ಗರ್ಭದಾಗಿದ್ದಾಗೆ ವಿಷ ಹಾಕಿರ್ತಾರೆ ಇವ್ರ ಅಮ್ಮಗ, ಆದ್ರೂ ಕೂಡ ಹುಟ್ಟಿರ್ತಾರೆ ಇವ್ರು. ದೇವರ ಒಂದು ದಯೆಯಿಂದ ಹುಟ್ಟಿದಿ ನೀನು. ನೀನು ಈ ಮಂತ್ರಾಕ್ಷರಿ, ಈ ಬೀಜಾಕ್ಷರಿ ಮಂತ್ರವನ್ನು ಪಠಣೆ ಮಾಡು. ಓಂ ನಮೋ ನಾರಾಯಣಾಯ. ನೋಡ್ರಿ ಎಷ್ಟು ಚಂದ ಹೇಳ್ತಾರ. ಬೆಣಚು ಕಲ್ಲು ನೋಡ್ರಿ, ಕಲ್ಲು, ಆ ಕಲ್ಲನ್ನು ಬಾಯಿಗೆ, ಆ ಕಲ್ಲನ್ನು ಕೊಡ್ತಾರೆ. ಇದನ್ನ ನೀನ್ ಬಾಯಿಗೆ ಇಟ್ಕೋ. ಈ ಬಾಯಿಗೆ ಇಟ್ಕೊಂಡು ಈ ಕಲ್ಲು ಕಲ್ಲು ಸಕ್ಕರೆ ಆಗ್ಬೇಕು, ಕಲ್ಲು ಕಲ್ಲು ಸಕ್ಕರೆ ಆಗ್ಬೇಕು. ಅಲ್ಲಿ ತನಕ ಈ ಮಂತ್ರವನ್ನು ಹೇಳಂತ ಹೇಳ್ತಾರ ಆ ಋಷಿಗಳು. ನಿನಗೆ ಕಲ್ಲು ಕೊಟ್ಟಿ ನಾನು, ಬಾಯಿಗಿಟ್ಕ. ಬಾಯಿಗಿಟ್ಕೊಂಡು ಎಲ್ಲಿ ತನ ಆ ಮಂತ್ರ ಹೇಳ್ಬೇಕಂದ್ರೆ ಆ ಕಲ್ಲು ಕಲ್ಲು ಸಕ್ಕರೆ ಆಗ್ಬೇಕಂತ. ಕಲ್ಲು ಹೋಗಿ ಕಲ್ಲು ಸಕ್ಕರೆ ಆಗತ್ತನ ನೀನು ಇದನ್ನ ಮಂತ್ರವನ್ನು ಹೇಳ್ತಾನೆ ಇರೋ, ನಿನ್ನ ಗ್ಯಾರಂಟಿ ಏನಾಗ್ತದಪ್ಪ ಅಂತಂದ್ರೆ ಸಿದ್ಧಿಗಳು ಸಿದ್ಧಿಸ್ತಾವ. ನೀವು ಒಬ್ಬ ದೊಡ್ಡ ದೈವಿಕ ಅಂದ್ರೆ ಕಲ್ಲು ಕಲ್ಲು ಸಕ್ಕರೆ ಆಗತ್ತನ ಮಂತ್ರ ಹೇಳ್ಬೇಕು.
ಕಲ್ಲು ಕೊಟ್ಟಿರ್ತಾರ, ಅದನ್ನ ಬಾಯಿಗಿಟ್ಗ ಕಲ್ಲು ಸಕ್ಕರೆ ಆಗತ್ತನ ಮಂತ್ರ ಹೇಳ್ಬೇಕಂತ ಹೇಳ್ತಾರ. ಯೋಗಿ ನಾರಾಯಣ ಏನ್ ಮಾಡ್ತಾರ, ಕಲ್ಲನ್ನು ತಗೋತಾರ, ಬಾಯಿಗಿಟ್ಕತ್ತಾರ, ಮಂತ್ರ ಹೇಳ್ತಾರ, ಓಂ ನಮೋ ನಾರಾಯಣಾಯ ಅಂತ. ಒಮ್ಮಲಿಗೆ ಕಲ್ಲು ಸಕ್ಕರೆ ಆಗಿದೆ ಅಂತ ನೋಡ್ತಾರ, ಕಲ್ಲೇ ಇರ್ತದ. ಹಂಗೆ ಕಂಟಿನ್ಯೂ ತಪಸ್ ಮಾಡ್ತಾರ. 3 ವರ್ಷ ತಪಸ್ ಮಾಡ್ತಾರ. ಎಷ್ಟು ವರ್ಷ? 3 ವರ್ಷ ನಿರಂತರವಾಗಿ. ಆಯ್ತು, ಬೆಳಗ್ಗೆ ಏಳೋದು, ಸ್ನಾನ ಮಾಡೋದು, ಜಪ ಕೂಡೋದು, ಅದೇ ಧ್ಯಾನ ಕೂಡೋದು. 3 ವರ್ಷ ಆಗೋಣ ಆ ಕಲ್ಲು ಏನಾಗ್ತದ, ಕಲ್ಲು ಸಕ್ಕರೆ ಆಗ್ತದ. ಅವಾಗ ಅವ್ರಿಗೆ ಒಂದು ದಿವ್ಯ ಶಕ್ತಿ ಬರ್ತದೆ. ಶಕ್ತಿ ಬರೋಣ ಆ ಶಕ್ತಿಯನ್ನು ಏನ್ ಮಾಡ್ತಾರಪ್ಪ ಅಂದ್ರೆ, ದನ ಕಾಯ್ತಿರ್ತಾರಲ್ಲ ಊರೊಳಗೆಲ್ಲ, ದನ ಕಾಯಿ ಹುಡುಗರು, ಆ ಹುಡುಗರಿಗೆ ಕಲ್ಲುಗಳು ತಗೊಂಬ ಅಂತ ಹೇಳೋರು, ಬೆಣಚು ಕಲ್ಲು ತಗೊಂಬ ಅಂತ ಹೇಳೋರು. ಅದನ್ನೆಲ್ಲ ಕಲ್ಲು ಸಕ್ಕರೆ ಮಾಡಿ ಆ ದನ ಕಾಯೋರಿಗೆ ಕೊಟ್ಬಿಡೋರು. ಮತ್ತೆ ಕುರಿ ಕಾಯೋರು ಬರ್ತಿರ್ತಾರೆ ನೋಡ್ರಿಲ್ಲ, ಊರ್ ಹೊರಗೆ ಕುರಿ ಕಾಯೋರು ಬರ್ತಿರ್ತಾರ. ಆಲೆ ಮನೆ ಗೊತ್ತಿಲ್ಲ, ಬೆಲ್ಲ ತಯಾರು ಮಾಡ್ತಾರಲ್ಲ, ಬೆಲ್ಲ ತಯಾರು ಬಿಸಿ ಬಿಸಿ ಇರ್ತದ ಅದು, ಅದ್ರಾಗೆ ಕೈ ಎತ್ತಿ ಬೆಲ್ಲವನ್ನು ರೆಡಿ ಮಾಡಿ ಆ ಕುರಿ ಕಾಯೋರಿಗೆ ಕೊಟ್ಬಿಡೋರು. ದನ ಕಾಯೋರಿಗೆ ಕಲ್ಲುಗಳನ್ನು ತಗೊಂಡು ಬಂದು ಅವರಿಗೆ ಕಲ್ ಸಕ್ಕರೆ ಹಾಕಿ ಕೊಡೋರು. ಈ ಆಲೆ ಮನೆದಾಗಿರ್ತಕ್ಕಂಥ ಬೆಲ್ಲ, ಬಿಸಿ ಬಿಸಿ ಸುಡತಕ್ಕಂಥ ಬೆಲ್ಲವನ್ನು ಹಿಂಗೆ ತೆಗೆದು ಬೆಲ್ಲದುಂಡಿ ಮಾಡಿ ಆ ಕುರಿ ಕಾಯೋರಿಗೆ ಕೊಡೋರು. ಒಟ್ಟ ಅಂದ್ರ ಬಡವ್ರ ಬಗ್ಗರ ಮೇಲೆ ಅಂದ್ರೆ ಅಷ್ಟು ಪ್ರೀತಿ ಅವ್ರಿಗೆ.
ಸತ್ಯ ಎಷ್ಟು ಒಂದು ಭಾಳ ಡಿಸ್ಟರ್ಬ್ ಆಯ್ತು.
ಒಂದು ಇಲ್ಲ.
ಸತ್ಯ ಯಾರು ತಿನ್ನಂಗಿಲ್ಲ? ತತ್ತಿ ತಿನ್ಲಾರ ಕೈ ಎತ್ರಿ.
ಯಾರು?
ತತ್ತಿ ತಿನ್ಲಾರ ಕೈ ಎತ್ರೆ.
ಸ್ವಲ್ಪ ಕೇಳ್ರಿ.
ತತ್ತಿ ತಿನ್ಲಾರವ್ರು ಅವ್ರ ಹೆಸರು ಹೆಸರು ಹೇಳ್ಬಿಡ್ರಿ, ಮತ್ತೆ ಆಮೇಲೆ ಬರಂಗಿಲ್ಲ. ವೆಂಕಟಗಿರಿ ಅಮ್ಮ ತಿನ್ನಂಗಿಲ್ಲ, ಭಾವನ ತಿನ್ನಂಗಿಲ್ಲ, ಇಂದೂಶ್ವರ ತಿನ್ನಂಗಿಲ್ಲ, ಶೋಭಾ ತಿನ್ನಂಗಿಲ್ಲ, ಪೂರ್ಣಿಮ
ಪೌಸ್ ಮಾಡೋದಿತ್ತು, ಪೌಸ್ ಮಾಡಿದೆ.
ಯಾ ಇಲ್ಲ.
ತಿನ್ನಂಗಿಲ್ಲ. ಬರ್ಲಿ ಮೇನ್
ಮಾಡ್ಲಾನ್ರಿ.
ದೀಪ ತಿನ್ನೋರು. ಮತ್ತೆ ಅವ್ರ ಕಾಶಿ ಮತ್ತೆ ಹುಡುಗರು ಯಾರು?
ಈಗ ಸ್ವಲ್ಪ ಕಟ್ ಮಾಡಿ ಮತ್ತೆ ಸ್ಟಾರ್ಟ್ ಮಾಡಿ. ಹೆಂಡತಿ ಹೆಸರು ಲಕ್ಷ್ಮಮ್ಮ ಅಂತೇಳಿ ಹೇಳಿದೆ. ಆ ಕುರಿ ಕಾಯೋರಿಗೆ ಬೆಲ್ಲವನ್ನ, ಬಿಸಿ ಬಿಸಿ ಬೆಲ್ಲವನ್ನ ಹಂಗೆ ಕೈ ಎತ್ತಿ ಬೆಲ್ಲದ ಉಂಡೆ ಮಾಡಿ ಕೊಟ್ಬಿಡೋರು. ಕಲ್ಲು ದನ ಕಾಯಿ ಹುಡುಗರಿಗೆ ಕಲ್ಲು ತಗೊಳಮ್ಮ ಅಂತೇಳಿ ಆ ಕಲ್ಲನ್ನು ಕಲ್ಲು ಸಕ್ಕರೆ ಮಾಡಿ ಕೊಡೋರು. ಈ ರೀತಿ ಜನಕ್ಕೆಲ್ಲ ವೇದಾಂತವನ್ನ ಹೇಳಿ ಜ್ಞಾನವನ್ನ ಮೂಡಿಸಿ ಭಕ್ತಿಯ ಬಹಳಷ್ಟು ಗೀತೆಗಳನ್ನ ಬರೀತಾರೆ. ಯಾವಾಗ ಅವರಿಗೆ ಅದೇ ಹೇಳಿದ್ನಲ್ಲ, 3 ವರ್ಷದ ನಂತರ ಜ್ಞಾನೋದಯ ಆದಾಗಲೇ ಹೆಂಡತಿ ಮಕ್ಕಳಿಗೆ ಆಯ್ತಿನ ಅವರು ಯೋಗಿಯಾಗಿ ಏನಪ್ಪ ಅಂದ್ರೆ ದೇಶ ಸಂಚಾರ ಮಾಡೋದು. ಅಲ್ಲೇ ಆ ಕೈವಾರ ಸುತ್ತಮುತ್ತ ಕ್ಷೇತ್ರದಾಗ ಹೋಗಿ ಅಲ್ಲಿರ್ತಕ್ಕಂಥ ಜನಗಳಿಗೆ ಭಕ್ತಿಯನ್ನ ಹೇಳೋದು, ವೇದಾಂತವನ್ನ ಹೇಳೋದು, ಸುಜ್ಞಾನವನ್ನ ಆಡೋದು, ಈ ಕೆಲಸವನ್ನ ಮಾಡ್ತಾರೆ. ಯಾರು? ಕೈವಾರ ತಾತಯ್ಯನವರು. ಆ ಕಾಲದಾಗ ಮತ್ತೆ ಬಹಳಷ್ಟು ಪವಾಡಗಳನ್ನ ಮಾಡ್ತಾರೆ. ಆ ಟೈಮಿಗೆ ಒಬ್ಬನಿಗೆ ಕಣ್ಣಿರಲ್ಲ, ಒಬ್ಬನಿಗೆ ಕಣ್ಣಿರಲ್ಲ, ಎರಡು ಕಣ್ಣಿರಲ್ಲ ಒಬ್ಬರಿಗೆ. ಆತನ ಹೆಸರು ಕುರುಡು ಮಲ್ಲಯ್ಯ ಅಂತೇಳಿ. ಆತ ಬರ್ತಾನ, ಒಂದು ವೆಂಕಟರಮಣಿಗೆ ಬೇಡ್ಕೊಂಡು ಒಂದು ಕಣ್ಣನ್ನು ಪಡ್ಕೊಂಡಿರ್ತಾನೆ. ಈಗ ಇನ್ನೊಂದು ಕಣ್ಣು ಬೇಕಲ್ಲ, ಮತ್ತೆ ಇವ್ರ ಬಳಿ ಬಂದು ನನಗೊಂದು ಕಣ್ಣು ಕರುಣಿಸ್ರಿ ಅಂತ ಹೇಳೋಣ, ಇವ್ರನ್ನು ಕೂಡ ಒಂದು ಕಣ್ಣು ಕರುಣಿಸ್ತಾರೆ. ಒಂದು ವಿಷ್ಣು ಕರುಣಿಸಿರ್ತಾರೆ, ಒಂದು ಇವ್ರು ಕರುಣಿಸ್ತಾರೆ. ಈ ರೀತಿ ಆತನಿಗೆ ಕಣ್ಣು ಬರೆಸ್ತಾರೆ. ನೆಕ್ಸ್ಟು ಒಂದು ಊರಿಗೆ ಹೋಗ್ತಾರೆ, ಅಲ್ಲಿ ಮಳಿನೇ ಆಗಿರಲ್ಲ, ಒಟ್ಟ ಏನು ಪೂರ್ತಿ ಬರಗಾಲ, ಎಲ್ಲ ಹೊಲಗಳು ಏನೂ ಬೆಳೆದಿರಲ್ಲ, ತಿನ್ನಕ್ಕೆ ಏನೂ ಇರಲ್ಲ. ಅವಾಗ ಆ ಊರಿಗೆ ಹೋಗಿ ಅಷ್ಟದಿಕ್ಪಾಲಕರಿಗೆ ಬೇಡಿಕೊಂಡು ಮಳೆಯನ್ನ ತರಿಸ್ತಾರೆ. ಮತ್ತೆ ಆ ಊರಾಗ ಬೆಳೆ ಬೆಳೀತದ, ರೈತರೆಲ್ಲ ಖುಷಿಯಾಗಿ ಚೆನ್ನಾಗಿ ಊಟ ಮಾಡಂಗಾಗ್ತದ ಆ ಊರಿಗೆ. ಆ ಊರಿಗೆ ಹೋಗಿ ಏನಪ್ಪಾ ಅಂದ್ರೆ ಅಲ್ಲಿರ್ತಕ್ಕಂಥ ಬರಗಾಲವನ್ನ ಹೋಗಲಾಡಿಸ್ತಾರೆ. ಮತ್ತೆ ನೋಡ್ರಿ, ಬಹಳ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರ, ಒಂದು ಸರ್ತಿ ಕೈ ಉಜ್ಜುತ್ತಿರ್ತಾರೆ ಇವ್ರು. ನಾವು ಉಜ್ತೀವಲ್ಲ, ಕೈ ಉಜ್ಜಿದ್ರೆ ಶಾಖ ಬರ್ತದೆ ಸೈನ್ಸ್ ಪ್ರಕಾರ. ಇವರು ಒಂದ್ಸರ್ತಿ ಕೈ ಉಜ್ಜಿದ ಭಕ್ತರೆಲ್ಲರೂ ಕುಂತಿರ್ತಾರೆ ಹಿಂಗೆ, ಇವರು ಭಾಷೆ ಏನು ಪ್ರವಚನ ಕೇಳ್ಬೇಕಂತ ಈ ರೀತಿ ಕೈ ಉಜ್ಜುತ್ತಾರೆ, ಕೈಲಿಂದ ಬೆಂಕಿ ಬರ್ತದೆ. ಬೆಂಕಿ ಬರೋಣ ಎಲ್ಲರೂ ಆಶ್ಚರ್ಯ, ಯಾಕೆ ಸ್ವಾಮಿಗಳೇ ಬೆಂಕಿ ಬಂತ ಅಂತ ಹೇಳ್ತಾರೆ. ಅವಾಗ ತಿರುಪತಿದಾಗ ವೆಂಕಟರಮಣ ಪೀತಾಂಬರ, ಪೀತಾಂಬರ ಅಂದ್ರೆ ಗೊತ್ತಲ್ಲ, ಧೋತಿ, ಧೋತಿಗೆ ಬೆಂಕಿ ಎತ್ತಿತ್ತು, ಅದನ್ನ ಆರಿಸಿದೆ ಅಂತ ಹೇಳ್ತಾರೆ. ಅಲ್ಲಿ ಕರೆಕ್ಟ್ ಫೋನ್ ಮಾಡಿ ಕೇಳಿದ, ಅಲ್ಲಿ ಕೇಳ್ತಾರ ಹಿಂಗ ಆಗಿತ್ತೇನು ಘಟನೆ ಅಂದ್ರೆ, ಹೌದು ಅಲ್ಲಿ ಆಗಿತ್ತು ಆ ಘಟನೆ, ಯಾರೋ ಒಬ್ರು ಪುಣ್ಯಾತ್ಮರು ಬಂದು ಆರಿಸಿದ್ರಂತ, ಅವರೇ ಕೈವಾರ ತಾತಯ್ಯನವ್ರು. ಈಸಾಡ್ತಿರ್ತಾರೆ ಅಲ್ಲೇ ಕೊಳದಾಗ, ಆ ಕೈವಾರದ ಕೊಳದಲ್ಲಿ ಈಸಾಡಿದ್ರ ತಾಸುಗಟ್ಲೆ ಒಳಗೆ ಇರೋರು, ಮ್ಯಾಗ್ ಬರೋರಿಲ್ಲ. ಯಾರೋ ಒಬ್ರು ಕೇಳ್ತಾರೆ, ಯಾಕೆ ಸ್ವಾಮಿಗಳೇ ತಾಸುಗಟ್ಲೆ ನೀರೊಳಗೆ ಇರ್ತೀರಿ, ಏನ್ ಮಾಡ್ತೀರಿ ಅಂತ ಹೇಳೋಣ. ಒಳಗಡೆ ಹೋಗಿ ಅಲ್ಲಿ ಏನ್ ತಿರುಪತಿಗೆ ನಡೀತಿರ್ತದಲ್ಲ ವೆಂಕಟರಮಣನ ಪೂಜೆ, ಆ ಪೂಜೆದಾಗ ನಾವು ಪಾಲ್ಗೊಳ್ತೀವಿ ಅಂತ ಹೇಳ್ತಾರೆ. ಆತಗೆ ಅನುಮಾನ ಬರ್ತದ, ನೀರಾಗ ಒಂದ್ ತಾಸುಗಟ್ಲೆ ಇದ್ದು ಇಲ್ಲಿ ನೀರು, ಇಲ್ಲಿ ಕೊಳ ಅದ, ತಿರುಪತಿ ಎಲ್ಲಿ ಅದ ಅಲ್ಲಿ ಅದ, ಇವ್ರು ಹೆಂಗ್ ಹೋಗ್ತಾರ ಅಂತೇಳಿ ಅಲ್ಲಿರ್ತಕ್ಕಂಥ ಅರ್ಚಕರಿಗೆ ಅವರು ಏನಪ್ಪಾ ಅಂತಂದ್ರೆ ಕೇಳ್ತಾರ, ಬರ್ತಾರೆ ನೀವು ಪೂಜೆ ಟೈಮಿಗೆ ಅಂತಂದ್ರೆ ಹೌದು ಅಂತ ಹೇಳ್ತಾರೆ. ಅವಾಗ ಇವ್ರಿಗೆ ಆಶ್ಚರ್ಯ ಆಗ್ತದೆ, ಕೈವಾರ ತಾತನವರು ಮಹಿಮೆ ದೊಡ್ಡದಾದ, ನಾನೇ ಅವ್ರನ್ನ ಏನಪ್ಪಾ ಅಂದ್ರೆ ಅಪನಂಬಿಕೆ ಮಾಡಿ ತಪ್ಪು ಮಾಡಿದೆ ಅಂತೇಳಿ ಸಾರಿ ಕೇಳ್ತಾರೆ ಕೈವಾರ ತಾತನವ್ರ ಬಳಿ, ತಪ್ಪಾಯ್ತು ನನ್ನಿಂದ, ಮತ್ತೆ ಕೊಳದಾಗ ಈ ಸೈಡ್ ಅಲ್ಲಿ ಹೆಂಗ್ ಹೋಗ್ತೀರಿ ಅಂತ ನನಗೆ ನಿಮ್ಮೆಲ್ಲ ಒಂದು ಅಪಸ್ವರ ಬಂದಿತ್ತು, ಹಂಗಾಗಿ ಕೇಳಿದೆ ಅಲ್ಲಿ, ಬಟ್ ನೀವು ಅಲ್ಲಿ ಇರ್ತಿದ್ರಿ ಅಂತ ಹೇಳಿದ್ರು ತಿರುಪತಿದಾಗ ಅಂತ ಹೇಳೋಣ, ಸಾರಿ ಕೇಳ್ತಾರ ಅವ್ರು, ತಪ್ಪಾಗ್ಯದ ನನ್ನಿಂದ ಅಂತೇಳಿ. ಈ ರೀತಿ ಅನೇಕ ಪವಾಡಗಳನ್ನ. ಮತ್ತೆ ಒಂದು ಇವರು 110 ವರ್ಷ ಬದುಕಿದವರು. ಎಷ್ಟು ವರ್ಷ? 110 ವರ್ಷ ಬದುಕಿದವರು. 90 ವರ್ಷ ಆಗೋಣ, ಅದೇ ಹೇಳಿದ್ನಲ್ಲ, ಊರಿನ ಜನಕ್ಕೆಲ್ಲ ಪವಾಡಗಳನ್ನ ಮಾಡೋದು, ಊಟ ಇರ್ಲಾರ್ದವ್ರಿಗೆ ಊಟ, ಕಣ್ಣು ಇರ್ಲಾರ್ದವ್ರಿಗೆ ಕಣ್ಣು, ಜ್ಞಾನ ಇರ್ಲಾರ್ದವ್ರಿಗೆ ಜ್ಞಾನ, ಈ ರೀತಿ ಎಲ್ಲ ಬಿತ್ತಿಗೆ ಹೋಗೋದು, ಊರೂರು ಹೋಗೋದು. ಈ 90 ವಯಸ್ಸಾಗಿರ್ತದೆ. ಅವಾಗ ಒಂದು ಗುಹೆದಾಗ, ನಾರಾಯಣ ಗುಹೆಯಲ್ಲಿ ಕುಂತು ಇವರು, ನರಸಿಂಹ ಗುಹೆಯಲ್ಲಿ ಕುಂತು ಇವರು ಧ್ಯಾನ ಮಾಡ್ತಿರ್ತಾರೆ. ಅವಾಗ ಶ್ರೀಮನ್ ನಾರಾಯಣನೇ ಬರ್ತಾನೆ, ಪ್ರತ್ಯಕ್ಷ ಅವರಿಗೆ ದರ್ಶನ ಆಗ್ತದ. 90ನೇ ವಯಸ್ಸಾಗ ನಾರಾಯಣ ಏನ್ ಹೇಳ್ತಾನೆ, ವಿಷ್ಣು ವೆಂಕಟರಮಣ ಅಂತಿರಲ್ಲ, ವೆಂಕಟರಮಣ ಹೇಳ್ತಾನೆ, ನೀನು ಕಾಲಜ್ಞಾನವನ್ನ ಬರಿ, ಮುಂದೆ ಏನೇನಾಗ್ತದ ಅಂದ್ರೆ ಈಗ ಅವ್ರು ಹುಟ್ಟಿದ 1700ದಾಗ, 2000 ಇಸ್ವಿದಾಗ ಏನಾಗ್ತದೆ, 2100ದಾಗ, 3000 ಇಸ್ವಿದಾಗ ಏನಾಗ್ತದೆ, ಅದನ್ನೆಲ್ಲ ಬರಿ ಅಂತಾರಣ. ಅವರು ಹೇಳ್ತಾರೆ, ನನಗೀಗ 90 ವರ್ಷ, ಕೈ ನಡಗಲಕತ್ತವ, ಈಗ ಕೈ ನಡಗಲಕತ್ತವ, ಈ ವಯಸ್ಸದಾಗ ನಾನು ಏನು ಬರಲಿ ಅಂತ ವಿಷ್ಣು ಕೇಳ್ತಾರೆ ಇವರು. ನೀ ಏನ್ ಚಿಂತೆ ಮಾಡಬೇಡ, ನಾನು ನಿನ್ನ ಕಣ್ಣು ಮುಂದೆ ಬರಂಗೆಲ್ಲ ಆ ದೃಶ್ಯಗಳು ಯಾವ್ಯಾವ ವರ್ಷ ಏನೇನ್ ನಡೀತದ ಅದೆಲ್ಲ ನಿನ್ನ ಕಣ್ಣು ಮುಂದೆನೆ ಬರ್ತದ, ಅದನ್ನ ನೋಡಿ ನೀನು ಬರಿ ಅಂತೇಳಿ ವಿಷ್ಣು ಆಶೀರ್ವಾದ ಮಾಡಿ ಅಂತರ್ಗತ ಆಗ್ತಾರೆ. ಆಮೇಲೆ 90ನೇ ವಯಸ್ಸಿಗೆ ಇವ್ರು ಪುಸ್ತಕ ಬರೀತಾರೆ, ಕಾಲಜ್ಞಾನ. ಕಾಲಜ್ಞಾನ ಅಂದ್ರೆ ಗೊತ್ತದಿಲ್ಲ, ಯಾವ ಕಾಲದಾಗ ಏನಾಗ್ತದ, ಯಾವ ಕಾಲದಾಗ ಬರಗಾಲ ಬರ್ತದ, ಯಾವ ಕಾಲದಾಗ 5G ಬರ್ತದ, ಆ ಕಾಲಕ್ಕೆ ಬರ್ತಾರೆ. ಈಗಲೂ ಕೂಡ ಆ ಪುಸ್ತಕ ಅದ, ಕೈವಾರ ತಾತಯ್ಯನವರ ಕಾಲಜ್ಞಾನ ಅಂತ ಅದೇ ಟ್ರಸ್ಟ್ದವ್ರು ಒಡಿಶಾರ್ ಬೇಕಿದ್ರು ಓದ್ಬೋದು. ಕಾಲಜ್ಞಾನ ಆ ಕಾಲಕ್ಕೆ ಬರ್ದದ್ದು, 400-300 ವರ್ಷಗಳ ಹಿಂದೆ ಬರ್ದಾರ ಅವರು. ಮುಂದೆ ಏನಾಗ್ತದ, ಮುಂದಿನ 1000 2000 ವರ್ಷಗಳದ್ದನ್ನು ಕೂಡ ಇತಿಹಾಸ ಅದ್ರಾಗ ಬರ್ದಾರ.
90 ವರ್ಷಕ್ಕೆ, 110ನೇ ವರ್ಷಕ್ಕೆ ಇವ್ರು ಏನಪ್ಪಾ ಅಂತಂದ್ರ ಸಮಾಧಿ ಐಕ್ಯ ಆಗ್ತಾರೆ. ಐಕ್ಯ ಅಂತಂದ್ರ ತಮಗ ಯಾವಾಗ ಇಷ್ಟ ಬಂದ ಇಚ್ಛಾ ಮರಣ ಅಂತ ಗೊತ್ತದಲ್ಲ, ಅಂದ್ರೆ ತಮಗೆ ಯಾವಾಗ ಇಷ್ಟ ಬರ್ತದ ಅವಾಗ ದೇಹವನ್ನು ಬಿಟ್ಟು ಬಿಡೋದು. ಇವರು ಸಶರೀರವಾಗಿ ಏನಪ್ಪಾ ಅಂತಂದ್ರ ಐಕ್ಯ ಆಗ್ತಾರೆ. ಶರೀರದ ಮೂಲಕನೇ ಹೋಗಿ ತಪಸ್ಸಿಗೆ ಕುಂತ್ರಪ್ಪ ಅಂತಂದ್ರ ದೇಹ, ಆತ್ಮ ಏನಪ್ಪ ಅಂದ್ರೆ ದೇಹ ಬಿಟ್ಟು ಹೋಗ್ತದೆ. ಅದಕ್ಕೆ ಏನಪ್ಪ ಅಂತಂದ್ರೆ ಸಶರೀರ ಸಮಾಧಿ ಅಂತ ಕರೀತಾರೆ. 110ನೇ ವಯಸ್ಸದಾಗ, 110ನೇ ವಯಸ್ಸದಾಗ ಕೈವಾರದಾಗ ಏನಾಗ್ತದಪ್ಪ ಅಂತಂದ್ರೆ ಇವರು ಸಶರೀರವಾಗಿ ಐಕ್ಯರಾಗ್ತಾರ. ಏನಪ್ಪ ಅಂತಂದ್ರೆ ವೈಕುಂಠ ಅಂತರ್ ವಿಷ್ಣುವಿನಲ್ಲಿ ಪಾದದಲ್ಲಿ ಇವರು ಲೀನ ಆಗ್ತಾರ. 110ನೇ ವಯಸ್ಸಿಗೆ ಸ್ವಂತ ಅಂತರ ಯೋಗಿಗಳಿಗೆ ಮಾತ್ರ ಅದು ಸಾಧ್ಯ. ಸರ್, ನಾವೆಲ್ಲ ಮಾಡ್ಬೋದೇನು? ನೀವು ಕೂಡ ಅಂತ ಶಕ್ತಿ ಪಡ್ಕೊಂಡ್ರೆ ನೀವು ಮಾಡ್ಬೋದು. ಯೋಗ, ಧ್ಯಾನ, ಪ್ರಾಣಾಯಾಮ ಮಾಡಿದಿರಪ್ಪ ಅಂದ್ರೆ ನಿಮ್ಮ ದೇಹ ನಿಮ್ಮ ಹತೋಟಿದಾಗ ಇರ್ತದೆ, ನೀವು ಕೂಡ ಮಾಡ್ಬೋದು ಅಲ್ಲ, ಅಷ್ಟು ಶಕ್ತಿ ಬೇಕು ಅದಕ್ಕೆ. ಆ ರೀತಿ ನಡೀತದೆ. ಅದ್ರಾಗ ಒಂದು ಕತಿ ಬರ್ತದೆ ಕೇಳ್ರಿ, ಭಾಳ ಇಂಟ್ರೆಸ್ಟಿಂಗ್ ಕತಿ ಅದ. ಎದ್ರಾಗ ಕಾಲದ ಜ್ಞಾನದಾಗ ಒಂದು ಕತಿ ಬರೀತಾರೆ. ಇದೆಲ್ಲ ನಿಮ್ಗೆ ಪಾಠ ಆಗ್ಬೇಕು. ಏನು, ಒಬ್ಬ ವಯಸ್ಸಾದ ತಂದೆ ಇರ್ತಾನ, ಗುಡ್ಡಗಾಡು ಪ್ರದೇಶ, ಎತ್ತರದ ಪರ್ವತ ಪ್ರದೇಶದಾಗ ಹೊಲಗಳನ್ನು ತಗೊಂಡಿರ್ತಾರೆ. ಅಲ್ಲಿ ಏನು ವ್ಯವಸಾಯಕ್ಕೆ ಅಷ್ಟು ಅನುಕೂಲ ಇರಲ್ಲ, ಆದ್ರೂ ಮತ್ತೆ ಬದುಕಬೇಕಲ್ಲ. ಅಲ್ಲಿ ಒಂದು ಏನಪ್ಪ ಅಂದ್ರೆ ಜಮೀನು ಖರೀದಿ ಮಾಡಿರ್ತಾರೆ, ಅಲ್ಲಿ ಬಿತ್ತುತ್ತಿರ್ತಾರೆ, ಬಿತ್ತಿ ಬೆಳಿತಿರ್ತಾರೆ. ತಂದೆಗೆ ವಯಸ್ಸಾಗ್ತದೆ, ವಯಸ್ಸಾಗೋಣ ಅದನ್ನೆಲ್ಲ ಮಗನಿಗೆ ಕೊಟ್ಬಿಡ್ತಾರೆ. ಮತ್ತೆ ಆಯ್ತಲ್ಲ ವಯಸ್ಸಾಯ್ತು, ಇನ್ನು ಮಗ ನೋಡ್ಕೊಂಡು ಹೋಗಪ್ಪ, ನೀನೇ ನೋಡ್ಕೊಂಡು ಹೋಗ್ಬೇಕಂತ ಹೇಳ್ತಾರೆ. ಆ ಮಗನಿಗೆಲ್ಲ ಸಣ್ಣ ವಯಸ್ಸಾಗಿಂದ ದೊಡ್ಡವತನ ಸಾಕಿ ಸಲುವಿ ಓದಿಸಿ ಬರೆಸಿ ದೊಡ್ಡವನ್ ಮಾಡಿರ್ತಾರೆ. ಆಯ್ತು, ಇನ್ನು ನನಗೊಂದು 70-80 ವರ್ಷ ಆಯ್ತು, ಇನ್ನು ನೀನೇ ಆ ಹೊಲವನ್ನ ನೋಡ್ಕೆ ಮನೆ ಯಜಮಾನ ನೀನೇ, ಇನ್ನು ನನಗಂತರ ಆಗಲ್ಲ ಅಂತೇಳಿ ಆಯ್ತು. ಇವರು ಆರಾಮ್ 70-80 ವರ್ಷ ಅಂದ್ರೆ ಗೊತ್ತಲ್ಲ ನಿಮ್ಮ ತಾತನ ಏಜು, ಅವು ಊಟ ಮಾಡಿ ಆರಾಮ್ ಊರನವ್ರ ಸಂಗಡ ಸ್ವಲ್ಪ ಮಾತಾಡ್ಕೊಂಡು ಕೂರ್ತಿರ್ತಾರೆ. ಮತ್ತೆ ಆ ವಯಸ್ಸಾಗ ಏನು ಮಾಡ್ಬೇಕು ಮತ್ತೆ ಆರಾಮ್ ಸ್ವಲ್ಪ. ಈ ಮಗ ಏನು ಮಾಡ್ತಾನ, ಹೋಗ್ತಾನ, ಎಲ್ಲ ದುಡಿತಿರ್ತಾನ. ಇವನಿಗೆ ಕೆಟ್ಟ ಆಲೋಚನೆ ಸ್ಟಾರ್ಟ್ ಆಗ್ತದೆ. ಅಲ್ಲ, ಇವ ನಮ್ಮಪ್ಪ, ನಾನು ಈಗ ಹಿಂಗೆ ದುಡಿತೀನಿ, ನಮ್ಮಪ್ಪ ಇಲ್ಲಿ ಆರಾಮ್ ಕುಂತು ನಾಲ್ಕು ಮಂದಿ ಜೊತೆ ಮಾತಾಡ್ತಾನಲ್ಲ, ಇವ ವೇಸ್ಟ್, ಈಗ ಈತನಿಂದ ಏನು ಲಾಭ ಇಲ್ಲಲ್ಲ, ಮತ್ತೆ ಸುಮ್ಮನೆ ಕೂಳಿಗೆ ದಂಡ ಅಂತ ಅವ್ನ ಮನಸ್ದಾಗ ವಿಚಾರ ಬರ್ತದೆ. ನೋಡ್ರಿ ಹಂಗದ ಅವನ ಮನಸ್ದಾಗ ತಂದೆನೇ ಸಾಕಿರ್ತಾನ, ಅವನು ಹುಟ್ಟಿಸಿ ಓದಿಸಿ ಬರಿಸಿ ದೊಡ್ಡವನನ್ನು ಮಾಡಿ ಹೊಲ ಕೊಟ್ಟು ಮದುವೆ ಮಾಡಿ ಎಲ್ಲ ಮಾಡಿ ಮನೆ ಯಜಮಾನ ನೀನೇ ಅಂತ ಕೊಟ್ಟಿದ್ದ. ಆ ಯಜಮಾನ ಆ್ಯಕ್ಚುಲಿ ಆತನೇ, ಆದ್ರೂ ಕೂಡ ನೀನೇ ಯಜಮಾನಿಕೆ ಮಾಡಪ್ಪ, ನನ್ನಂತರ ಮುಗ್ದದ, ಇವತ್ತಿಲ್ಲ ನಾಳೆಗೆ ನಾವೇನು ಮಣ್ಣಾಗೋರು ಅಂತೇಳಿ ಯಜಮಾನ ಸ್ಥಾನ ಕೊಟ್ಟು ಇರ್ತಕ್ಕಂಥ ಅಪ್ಪಗ ಈತ ಏನು ಮಾಡ್ತಾನಪ್ಪ ಅಂದ್ರೆ, ಇವ ಏನೀಗ ನಮ್ಮಪ್ಪ ವೇಸ್ಟ್ ಅಲ್ಲ, ಇವ ಇವನಿಂದ ಏನು ಲಾಭ, ಇವನಿಗೆ ಕೂಳಾಕದ ವೇಸ್ಟು, ಸುಮ್ಮನೆ ಕೂಳಿಗೆ ದಂಡಲ್ಲ ಅಂತ ಒಂದು ವಿಚಾರ, ಆ ಕೆಟ್ಟ ವಿಚಾರ ಬರ್ತದ ಅವನಿಗೆ. ಏನ್ ಮಾಡ್ತಾನಪ್ಪ ಅಂತಂದ್ರೆ ಮನಸ್ಸಾಗ ವಿಚಾರ ಬರೋಣ. ಒಂದ್ ದಿವಸ ಹೇಳಿದ್ನಲ್ಲ, ಎತ್ತರದ ಮೇಲೆ ಬೆಟ್ಟದ ಮೇಲೆ ಹೊಲ ತಗೊಂಡಿರ್ತಾರ. ಒಂದ್ ದಿವಸ ರಾತ್ರಿ ಬರ್ತಾನ, ಅಪ್ಪ ಇವತ್ತು ನಾವಿಬ್ಬರು ಬೆಟ್ಟಕ್ಕೆ ಹೋಗೋಣ, ನಿನಗೆ ನಾನೇ ಎತ್ಕೊಂಡು ಹೋಗ್ತೀನಿ, ನಿನಗೆ ವಯಸ್ಸಾಗಿದೆ, ನೀ ಅಂತ ಏರೋದಾಗಲ್ಲ, ನಿನಗೆ ನಾನೇ ನನ್ನ ಭುಜದ ಮೇಲೆ ಎತ್ಕೊಂಡು ಹೋಗ್ತೀನಿ ಬೆಟ್ಟಕ್ಕೆ ಅಂತ ಹೇಳ್ತಾರೆ. ಅವ್ರ ಅಪ್ಪ ಗೊತ್ತಾಗಿರ್ತದೆ, ಇವನ ಆಕ್ಟಿವಿಟೀಸ್ ಎಲ್ಲ ನೋಡಿ ಅವ್ರ ಅಪ್ಪ ಗೊತ್ತಾಗಿರ್ತದೆ, ಇವನ ನನ್ನ ಬೆಟ್ಟದ ತುದಿಗೆ ಹೋಗಿದ್ದು ಅಲ್ಲಿಂದ ಕೆಳಗಡೆ ನೂಕಿ ನನ್ನನ್ನು ಸಾಯಿ ಹೊಡಿತಾನ. ಸಾಯಿ ಹೊಡೆದ್ಗಳೆ ಊರಿನ ಜನಕ್ಕೆ ಏನಂತ ನಂಬಿಸ್ತಾನ, ನಮ್ಮ ಅಪ್ಪನೇ ಬೆಟ್ಟಕ್ಕೆ ಹೋಗಿದ್ದ, ಹೊಲ ನೋಡಕ್ ಹೋಗಿದ್ದ, ಅಲ್ಲಿಂದ ಕಾಲ್ ಜಾರಿ ಬಿದ್ದು ನಮ್ಮ ಅಪ್ಪನೇ ಸತ್ತಾನ ಅಂತೇಳಿ ಊರಿನ ಜನಕ್ಕೆ ಇವ ತಿಳಿಸ್ತಾನಂತ ಅವ್ರ ಅಪ್ಪ ಗೊತ್ತಾಗಿಬಿಡ್ತದೆ. ಯಾಕಂದ್ರೆ ಇವನ ಆಕ್ಟಿವಿಟೀಸ್ ಹಂಗಿರ್ತದೆ. ಆಯ್ತು ನಡಿ ಮಗ ನಾನೇ ಬರ್ತೀನಿ ಅಂತೇಳಿ ಹೋಗ್ತಾರ, ಎತ್ಕೊಂಡು ಹೋಗ್ತಾನೆ. ಮತ್ತೆ ಬೆಟ್ಟ ಎತ್ತರವಾದ ಬೆಟ್ಟ, ಆಯ್ತು, ನಡಬರ್ಕ್ ಬರೋಟಿಗೆ ಇವನಿಗೆ ದಮ್ ಬರಕ್ಕೆ ಸ್ಟಾರ್ಟ್ ಆಗಿಬಿಡ್ತದೆ. ಏದು ಮತ್ತೆ ಬೆಟ್ಟ ಸುಮ್ಮನೆ ಒಬ್ರು ಏರೋರಿಗೆ ಕೌಳತ್ತು, ಮತ್ತೆ ಅವ್ರ ಅಪ್ಪಗೂ ಎತ್ತಿಗೆಬೇಕಲ್ಲ, ಎತ್ಕೊಂಡು ಹೊಂಟಿರ್ತಾನೆ. ಆವಾಗ ಅವ್ರ ಅಪ್ಪ ಹೇಳ್ತಾನೆ, ನೋಡ್ರಿ ಎಂಥ ಮಾತು, ನೋಡ್ ಮಗ, ನಿನಗಂತೂ ಹುಟ್ಟಿನಿಂದ ಇಲ್ಲಿ ತನಕ ಸಾಕಿನಿ, ಎಲ್ಲ ನೀನು ಒಳ್ಳೇದೇ ಮಾಡೀನಿ, ಈಗ ನೀನು ಇಷ್ಟು ಕಷ್ಟಪಡೋದು ನನ್ನ ಕೈಲಿ ನೋಡೋದಾಗವಲ್ತು, ಒಂದು ಕೆಲಸ ಮಾಡು, ನನಗೆ ಗೊತ್ತದ ನೀ ಯಾಕೆ ಕರ್ಕೊಂಡು ಹೊಂಟಿದ್ದಿ ಮ್ಯಾಗ ಅಂತೇಳಿ, ನನ್ನನ್ನು ಮ್ಯಾಗ ಕರ್ಕೊಂಡು ಹೋಗಿ ಅಲ್ಲಿಂದ ದಬ್ಬಿಸ್ತಿದ್ದು, ನನಗೆ ದಬ್ಬಿಸಿ ನಮ್ಮ ಅಪ್ಪನೇ ಸತ್ತಾನಂತ ಊರು ಜನ ಕೇಳಕ್ಕೆ ಹೊಂಟಿದ್ದೆ ಅಂತ ನಾವು ಅಂತ ಹೇಳ್ತಾನೆ. ಅವಾಗ ಮಗನಿಗೆ ಅದೇ ಇದು ಅಪ್ಪಗೆ ಹೆಂಗೆ ಗೊತ್ತಾಯ್ತು ಅಂತ ಅವನಿಗೆ ಮನಸ್ಸಾಗ ಅನ್ಕತಾನೆ, ನೀ ಏನು ಚಿಂತೆ ಮಾಡಬೇಡ, ಹುಟ್ಟಿನಿಂದ ನಿನಗೆ ಇಲ್ಲಿ ತನಕ ಅಂತ ಒಂದು ಕಷ್ಟ ಕೊಟ್ಟಿಲ್ಲ ನಾನು, ಎಲ್ಲ ನಿನಗೆ ಬಂಗಾರ ಚಮಚ ಇಟ್ಟು ಉಡ್ಸೀನಿ, ಈಗ ನೀ ಏದುಸಿರು ಬಿಡೋದು ನನ್ನ ಕೈಲಿ ನೋಡೋದಾಗೋಲ್ತು ಮಗ, ಅದಕ್ಕೆ ನನ್ನ ನಿಲ್ಲಿಸ್ಬಿಡು, ನೀ ಏನು ಕಷ್ಟಪಡೋದೇ ಬೇಡ, ನಾನೇ ಹೆಂಗಾದ್ರೂ ಮಾಡಿ ಮ್ಯಾಲ ಹತ್ಕೊಂಡು ಹೋಗಿ ಮ್ಯಾಲಿಂದ ಬಿದ್ದು ನಾ ಸತ್ತು ಹೋಗ್ತೀನಿ, ನೀ ಬೇಕಿದ್ರೆ ಹೇಳು ಜನಕ್ಕೆ, ನೀನು ಇಷ್ಟು ಉಸಿರು ಆತ ಏನಂತೀವಿ ಇಷ್ಟು ದಮ್ ಬರೋದು ನನ್ನ ಕೈಲಿ ನೋಡೋದು ಆಗೋಲ್ತು ಅಂತ ಹೇಳ್ತಾನೆ ತಂದೆ. ಮಗ ಅವನಿಗೆ ಸಾಯ ಕರ್ಕೊಂಡು ಹೊಂಟಿರ್ತಾನೆ. ಅಪ್ಪ ಗೊತ್ತಾಗಿ ಅಪ್ಪ ಹೇಳ್ತಾನ, ನೀನು ಹುಟ್ಟಿನಿಂದ ನಿನ್ನ ದುಃಖವನ್ನೇ ನೋಡಿಲ್ಲ ನಾನು, ಈಗ ನೀನು ದುಃಖ ಪಡೋದು ನನ್ನ ಕೈಲಿ ನೋಡೋದಾಗವತ್ತು, ನೀನು ಕೆಲಸ ಮಾಡಿ ಇಲ್ಲೇ ಇಳಿಸ್ಬಿಡು ನನಗೆ, ನಾನು ಹೆಂಗನ ಮಾಡಿ ಹತ್ಕೊಂಡು ಹೋಗ್ತೀನಿ, ಬೆಳಗ್ಗೆಯಿಂದ ಮುಂಜಾನೆ ಅಲ್ಲಿಂದ ಬಿದ್ದು ಸಾಯ್ತೀನಿ, ನೀ ಊರು ಜನ ಕೇಳ ಅಂತ ಹೇಳ್ತಾನೆ. ಅವಾಗ ಮಗನಿಗೆ ತನ್ನ ತಪ್ಪಿನ ಅರಿವಾಗ್ತದೆ, ಎಂಥ ತಪ್ಪು ಮಾಡಕ್ಕೆ ಹೊಂಟಿದ್ನಲ್ಲ ನಾನು, ಹುಟ್ಟಿನಿಂದ ನನಗೆ ಇಷ್ಟೆಲ್ಲ ಓದಿಸಿ ಬರಿಸಿ ದೊಡ್ಡವನನ್ನ ಮಾಗಿ ಮದುವೆ ಮಾಡಿ ಮಕ್ಕಳು ಮಾಡಿಸಿ ತನ್ನ ಆಸ್ತಿಯನ್ನು ಕೊಟ್ಟು ಅಪ್ಪಗೆ ನಾನೇ ಕೊಲ್ಲಕ್ಕೆ ಹೊಂಟಿದ್ನಲ್ಲ, ಎಂಥ ಬೇಕೂಫ್ ಮಗ ನಾನು ಅಂತೇಳಿ ಮಗನಿಗೆ ಅರವಾಗಿ ಕಣ್ಣಾಗ ನೀರು ಬಂದ್ಬಿಡ್ತಾವ, ಅಳತಾನ, ಗಳ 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 ಅಳತಾನ. ಇಲ್ಲಪ್ಪ ನನ್ನ ತಪ್ಪು ಅರಿವಾಗ್ಯದ ನನಗೆ, ನಡಿ ಮನೆಗೆ ಹೋಗಮ್ಮ ಅಂತ ಹೇಳ್ತಾನ. ಬೇಡ, ರಾತ್ರಿ ಆಗಿದೆ, ಈಗ ರಾತ್ರಿ ಆಗಿದೆ, ಇವತ್ತು ಇಲ್ಲೇ ಇರೋಣ, ಮುಂಜಾನೆ ಎದ್ದು ನೀ ಬೇಕಿದ್ರೆ ಈಗ ಹೋಗು, ನಿನ್ನ ಹೆಂಡ್ರ ಮಕ್ಕಳ ನೀವು ಹೋಗು, ನಾ ಏನು ರಾತ್ರಿ ಇಲ್ಲೇ ಇರ್ತೀನಿ, ಬೆಳಗ್ಗೆ ಬರ್ತೀನಿ ಅಂತ ಹೇಳ್ತಾನೆ. ಮಗ ಹತ್ಕಂತ ಇಲ್ಲ ಇಲ್ಲ ನಿನ್ನ ಜೊತೆಗೆ ಇರ್ತೀನಿ ನಾನು, ಇಬ್ಬರು ಮುಂಜಾನೆ ಹೋಗಿ ಬಿಡಮ್ಮ ಅಂತ ಹೇಳ್ತಾರೆ. ರಾತ್ರಿ ಇಬ್ಬರು ಅಲ್ಲೇ ಮಕ್ಕತ್ತಾರ. ನೋಡ್ರಿ, ಮಗನಿಗೆ ತಪ್ಪಿನ ಅರಿವಾಗ್ಯದ, ಅತ್ತ ಆಯ್ತು, ಅಪ್ಪಗೆ ಸಾರಿ ಕೇಳಿದ ಮಕ್ಕಂಡ. ಬೆಳಗ್ಗೆ ಎದ್ದೇಳ್ತಾರ, ಎದ್ದೇಳಟ್ಟಿಗೆ ಮಗ ಅಷ್ಟೇ ಇದ್ದಿರ್ತಾನೆ, ತಂದೆ ಇದ್ದಿರಲ್ಲ. ತಂದೆ ನ್ಯಾಚುರಲ್ ಆಗಿ ಸತ್ತಿರ್ತಾನೆ. ನ್ಯಾಚುರಲ್ ಆಗಿ ಅಂದ್ರೆ ರಾತ್ರಿನೇ ಸತ್ತೋಗಿರ್ತಾನಂತ. ಈತ ಏನು ಸಾಯಿ ಹೊಡಿಬೇಕಂತ ಕರ್ಕೊಂಡು ಹೊಂಟಿದ್ನಲ್ಲ, ತಂದೆ ರಾತ್ರಿನೇ ಸಾಯ್ತಾನ. ಅಂದ್ರೆ ನ್ಯಾಚುರಲ್ ಡೆತ್ ಅಂದ್ರೆ ಆತನ ಯಾರು ಕೊಂದಿರಲ್ಲ, ನ್ಯಾಚುರಲ್ ಆಗಿ ತಂದೆ ಸತ್ತಿರ್ತಾನೆ. ಅದಕ್ಕೆ ಹೇಳ್ತಾರಲ್ಲ, ಜಗತ್ತದಾಗ ಕೆಟ್ಟ ಮಕ್ಕಳು ಇರ್ತಾರಂತ, ಕೆಟ್ಟ ತಂದೆ ತಾಯಿಗಳು ಇರಲ್ಲಂತೆ ಯಾವತ್ತು. ಯಾವತ್ತು ತಂದೆ ತಾಯಿಗಳು ಮಕ್ಕಳ ಅಭಿವೃದ್ಧಿಗಾಗಿ ಅವರು ಶ್ರಮಿಸ್ತಾರೆ. ಅದಕ್ಕೆ ಹೇಳ್ತಾರಲ್ಲ, ಮಾತು ಮಾಣಿಕ್ಯ ಇದ್ದಂಗಂತ, ಒಂದು ಸರ್ತಿ ಬಾಯಿಂದ ಬಂತಂತಂದ್ರೆ ಅದು ಏನು ಮಾಡ್ತದೋ ಗೊತ್ತಿಲ್ಲ. ಮಗನ ಮನಸ್ಸದಾಗ ಮೂಡಿತದು ನಮ್ಮ ತಂದೆಯನ್ನು ಕೊಲ್ಲಬೇಕಂತ, ತಂದೆ ಕೊಲ್ಲಬೇಕಂತಾನೆ ಎತ್ಕೊಂಡು ಹೋಗಿದ್ದ ಮಗ. ಅದು ಅವ್ರ ಅಪ್ಪಗೂ ಗೊತ್ತಿತ್ತು. ಎಲ್ಲಿ ನನ್ನ ಮಗನಿಗೆ ನನ್ನಿಂದ ತ್ರಾಸಾಗ್ತದಂತ ಆತ ವಿಚಾರ ಮಾಡಿ ಎಲ್ಲಿ ರಾತ್ರಿನೇ ಇದೇ ಹೊಡೆದ್ನೋ ಯಾರಿಗೂ ಗೊತ್ತು. ರಾತ್ರಿನೇ ಸತ್ತು ಬಿಟ್ಟಿರ್ತಾನಂತ. ಅದೇ ರಾತ್ರಿ ಮಕ್ಕೊಂಡಾಗೆ ಸತ್ತಿರ್ತಾನೆ. ಹಗಲತ್ತೆ ಮತ್ತೆ ಬೆಳಗ್ಗೆ ಆಗ್ತದ, ಮಗ ಅತ್ಗ ಅಂತ ಅವ್ರ ಅಪ್ಪನ ಹೆಣನ ತಗೊಂಡ್ ಬರ್ತಾನೆ. ಆ್ಯಕ್ಚುಲಿ ಸಾಯಿ ಹೊಡಿಬೇಕಂತ ಹೋಗಿದ್ದು, ಮತ್ತೆ ಮಧ್ಯ ದಾರಿದಾಗೆ ಅವನಿಗೆ ಮನಸ್ಸು ಪರಿವರ್ತನೆ ಆಗಿ ತನ್ನ ತಂದೆಯಲ್ಲಿ ಸಾರಿ ಕೇಳಿ ರಾತ್ರಿ ಇಬ್ಬರು ಅಲ್ಲೇ ಮಕ್ಕಂಡಿರ್ತಾರೆ. ಹಗಲತ್ತನಟ್ಟಿಗೆ ಸಂಧೆ ಸತ್ತಿರ್ತಾನೆ. ನೋಡ್ರಿ ಏನಾಗ ಮತ್ತೆ ಕರ್ಕೊಂಡ್ ಅವ್ರ ತಂದಿನ ಹೆಣವನ್ನು ಹೊತ್ಕೊಂಡು ಬರ್ತಾನೆ. ಬಂದು ಸಮಾಧಿ ಅವ್ರ ಹೊಲ್ದಾಗ ಎಲ್ಲ ಹತ್ತು ಕೊರೆದು ಎಲ್ಲ ಸಮಾಧಿಯನ್ನ ಮಾಡ್ತಾನೆ.
ಏನು ಈ ಕಥೆಯ ತಾತ್ಪರ್ಯ ಅಂದ್ರೆ ಇಷ್ಟೇ, ಜಗತ್ತದಾಗ ನಿಮ್ಗೆ ಅತ್ಯಂತ ಹೆಚ್ಚು ಪ್ರೀತಿ ಮಾಡೋರು ಯಾರಾದ್ರೂ ಇದ್ರೆ ಅದು ನಿಮ್ಮ ತಂದೆ ತಾಯಿನೇ. ಅದಕ್ಕೆ ಹೇಳ್ತಾರಲ್ಲ, ಜಗತ್ತದಾಗ ಕೆಟ್ಟ ಮಕ್ಕಳು ಇರ್ತಾರಂತ, ಕೆಟ್ಟ ತಂದೆ ತಾಯಿ ಇರಲ್ಲಂತ. ಯಾವತ್ತು ಕೆಟ್ಟ ಮಕ್ಕಳು ಇರ್ಬೋದು. ಹೇಳಿದ್ನಲ್ಲ ಈಗ ನಾವು ಒಂದು ಕತಿ, ಕೈವಾರ ತಾತಯ್ಯನವ್ರು ಬರೆದ ಕತಿ ಇದು. ಅವರ ಕಾಲಜ್ಞಾನದಾಗ ಈ ಕತಿ ಬರ್ತದ. ಇದರಿಂದ ನೀವು ತಿಳ್ಕೊಬೇಕಾಗಿರೋದಿಷ್ಟೇ, ಸಾಯತನೂ ಕೂಡ ನಿಮ್ಮ ಅಪ್ಪ ಅಮ್ಮನ ನೀವು ಸಾಕಬೇಕಾದ ಜವಾಬ್ದಾರಿ ನಿಮ್ಗಾದ. ಈಗೆಲ್ಲ ನಿಮ್ಗೆ ಇಷ್ಟೆಲ್ಲ ಅವರು ಕೂಲಿ ನಾಲಿ ಮಾಡಿ ಎಷ್ಟೆಲ್ಲ ಕಷ್ಟಪಟ್ಟು ನಿಮಗೆ ಸಾಕಕತ್ತಾರ. ನಾಳೆಗೆ ಅವ್ರಿಗೆ ವಯಸ್ಸಾಗ್ತದೆ, ಮುದುಕರಾಗ್ತಾರ. ಮತ್ತೆ ನೀವು ಎಲ್ಲೇನೋ ವೃದ್ಧಾಶ್ರಮಕ್ಕೆ ಒಯ್ದು ಬಿಟ್ರಿಗೆ ಅಂತೀನಿ. ಸಿಟಿಯಾಗಂತರ ಏನಂತ ಹುಚ್ಚು ವ್ಯಾಪಾರ ನಡೆದದ, ವೆಸ್ಟರ್ನೈಸೇಷನ್ ಏನು ಹೇಳ್ತೀವಿ, ಪಾಶ್ಚಾತ್ಯದ ಒಂದು ಹುಚ್ಚು ಹತ್ತಿ ಇವು ಇಬ್ಬರು ಗಂಡ ಹೆಂಡತಿ ದುಡ್ದು ಅವಕ್ಕೂ ತಂದೆ ತಾಯಿಗಳಿಗೆ ಭಾಳಷ್ಟು ಕಷ್ಟ ಕೊಡಕತ್ತಾರ. ನೀವಾದ್ರೂ ಮಾಡ್ಬೇಡ್ರಿ, ಹಳ್ಳಿ ಮಕ್ಕಳು ನೀವು. ನೀವು ಓದ್ರಿ, ಬರೀರಿ, ದೊಡ್ಡ ಆಫೀಸರ್ ಆಗ್ರಿ, ನಿಮ್ಮ ತಂದೆ ತಾಯಿಗಳನ್ನು ನಿಮ್ಮ ಜೊತೆಗೆ ಇಟ್ಕೋರಿ, ನಿಮ್ಮನ್ನು ಸಾಕ್ರಿ ಅವ್ರಿಗೆ. ಮತ್ತೆ ಈ ಕೈವಾರ ತಾತಯ್ಯನವ್ರದ್ದು ಬಂದಿತ್ತಲ್ಲ ಕತೆಯಾಗ ಇದ್ದಂಗೆ ಅವನಂಗೆ ಆಗ್ಬೇಡ್ರಿ. ಆಮೇಲೆ ಅವ್ನ ಮನ್ಸು ಪರಿವರ್ತನೆ ಆಯ್ತಿಲ್ಲ ಅಂತಲ್ಲ, ಬಟ್ ತಂದೆ ಬರ್ಲಿಲ್ಲಲ್ಲ, ಮಗನಿಗೆ ತ್ರಾಸ ಆಗ್ತದಂತ ತಂದಿನೇ ಸತ್ತಲ್ಲ, ಅಂದ್ರೆ ನ್ಯಾಚುರಲ್ ಡೆತ್ ಆಯ್ತು. ನಿಮ್ಮ ತಂದೆ ತಾಯಿಗಳಿಗೆ ನೋವನ್ನ ಕೊಡಬೇಡ್ರಿ. ಇದು ಕೈವಾರ ತಾತಯ್ಯನವರು ಆ ಕಾಲಕ್ಕೆ ಬರೆದ ಕತಿ. ಎಂತ ಹೃದಯ ಸ್ಪರ್ಶಿ ಕತಿ ನೋಡ್ರಿ, ಕೇಳಿದ್ರೆ ಮೈ ಜುಮ್ ಅಂತ. ಯಾರಾದರೂ ಈಗಾದರೂ ಎಚ್ಚೆತ್ಕೊಳ್ಳಿ, ನಿಮ್ಮ ತಂದೆ ತಾಯಿ ತಲೆ ತಗ್ಗಿಸ್ಲಾರ್ದಂಗೆ ನೀವು ನೋಡ್ಕೊಳ್ಳೋದು ನಿಮ್ಮ ಜವಾಬ್ದಾರಿ ಅದು. ನಿಮ್ಮನ್ನು ಪೂರ್ತಿ ಒಂದು ಹಂತತನ ಅವ್ರು ಸಾಕ್ತಾರ. ನಿಮ್ಮ ಊಟ ಎಂಡ್ರ ಮಕ್ಕಳು ಬರತನೂ ನಿಮ್ಮನ್ನು ಕೂಡ ಕೈಯಿಂದ ಹಿಡಿದು ಸಾಕ್ತಾರೆ. ಮತ್ತೆ ಬರ್ತಾ ಬರ್ತಾ ಮನುಷ್ಯನಿಗೆ ಏನಾಗ್ತದೆ, ವಯಸ್ಸಾಗ್ತದ ಇಲ್ಲ? ಆಮೇಲೆ ಏನು ಸಾಕ್ಬೇಕು ಅವ್ರಿಗೆ? ನೀವು ಸಾಕ್ಬೇಕು. ಈಗ ಅವ್ರು ನಿಮಗೆ ಮಕ್ಳು, ಅವ್ರಿಗೆ ನೀವು ಮಕ್ಕಳು. ವಯಸ್ಸಾದಗಳೇ ಅವರೇ ನಿಮಗೆ ಮಕ್ಕಳು, ವಯಸ್ಸಾದಗಳೇ ಅವರೇ ನಿಮಗೆ ಮಕ್ಕಳು. ಅವಾಗ ಅವ್ರ ಮಕ್ಕಳಾಗ್ತಾರ, ನೀವು ತಂದೆ ತಾಯಿ ಆಗ್ತೀರಿ. ಈಗ ನೀವು ಮಕ್ಕಳಿರಿ, ಅವ್ರ ತಂದೆ ತಾಯಿಯಾರ. ಅವ್ರಿಗೆ ವಯಸ್ಸಾದಗಳೇ ನೀವೇ ತಂದೆ ತಾಯಿಗಳು, ಅವರೇ ಮಕ್ಕಳು. ಅವ್ರನ್ನ ಚೆನ್ನಾಗಿ ಸಾಕ್ರಿ ಅಂತ ಹೇಳ್ತಾರೆ ಕೈವಾರ ತಾತಯ್ಯನವ್ರು ತಮ್ಮ ಕಾಲಜ್ಞಾನದಾಗ. ಬಹಳಷ್ಟು ಬರೀತಾರ. ಏನು ಪುಸ್ತಕನೇ ಅದು ಹೇಳಿದ್ನಲ್ಲ ಇವ್ರದ್ದು. ನೀವು ಬೇಕಾದ್ರೆ ಫ್ಲಿಪ್ಕಾರ್ಟ್ ಆನ್ಲೈನ್ದಾಗೂ ತರಿಸ್ಬೋದು. ಕೈವಾರ ತಾತಯ್ಯನವರ ಕಾಲಜ್ಞಾನ ಪುಸ್ತಕ ಅಂತ ಹೊಡೀರಿ, ಬರ್ತದೆ ಆನ್ಲೈನ್ದಾಗ. ಈಗಲೂ ಕೂಡ ನೀವು ಸರ್ಚ್ ಮಾಡಿ ತರಿಸ್ಬೋದು. ಕನ್ನಡದಾಗ ಒಂದು ಪಿಕ್ಚರ್ನು ಮಾಡ್ಯಾರ ಇವರು, ಕೈವಾರ ತಾತಯ್ಯ ಅಂತ. ನೀವು ಯೂಟ್ಯೂಬ್ದಾಗ ಸರ್ಚ್ ಮಾಡ್ಬೋದು. ಯೂಟ್ಯೂಬ್ದಾಗ ನೋಡ್ತಿರಲ್ಲ ಆ ವಿಡಿಯೋ ಈ ವಿಡಿಯೋ ಇಂಥವ್ರ ಪಿಕ್ಚರ್ಗಳು ನೋಡ್ರಿ. ಕೈವಾರ ತಾತಯ್ಯ ಅಂತ ಇಂಗ್ಲೀಷ್ದಾಗ ನೋಡ್ರಿ, ಕನ್ನಡದಾಗ ನೋಡ್ರಿ, ಬರ್ತದ ಪಿಕ್ಚರ್ ನೋಡ್ರಿ. ಪೂರ್ತಿ ಅವ್ರ ಜೀವನ ಚರಿತ್ರೆ ಏನದು ಈಗ ಏನು ಹೇಳಿದ್ನಲ್ಲ ಇದನ್ನೇ ಪಿಕ್ಚರ್ ಮಾಡ್ಯಾರ. ಇಷ್ಟೊತ್ತನ ಏನು ಹೇಳಿದ್ವಲ್ಲ ಅವ್ರ ಸಾಧನೆಗಳು, ಅವರ ತಪಸ್ಸುಗಳು, ಇಡೀ ಜೀವನ ಪರ್ಯಂತ 110 ವರ್ಷ ಜನರಿಗಾಗಿ ಬದುಕಿದ್ರು. ಎಂಡ್ರ ಮಕ್ಕಳು ಮಾಡ್ಕೊಂಡ್ರೆ ಇಲ್ಲ ಅಂತಲ್ಲ, ಆದ್ರೆ ಅದ್ರ ಹುಚ್ಚದಾಗ ಯಾವತ್ತೂ ಇರಲಿಲ್ಲ. ಅದೇನಂತಾರಲ್ಲ, ಕಮಲದ ಹೂವು ಕೆಸರದಾಗಿರ್ತದ, ಆದ್ರೆ ಕೆಸರಿಗೆ ಅಂಟಿರಲ್ಲ. ನೋಡ್ರಿ, ಕಮಲ ಹೂವು ಎಲ್ಲಿ ಬೆಳೀತದ? ಕೆಸರಿಗೆ ಅಂಟಿರ್ತದನ? ಹಂಗ ಬದುಕಿದ್ರು. ಸಂಸಾರದಾಗ ಇದ್ರ ಇಲ್ಲ ಅಂತಲ್ಲ, ಆದ್ರ ಹೊಲ್ಸನ ಮೈಗೆ ಹಚ್ಕೊಲಿಲ್ಲ. ಎಂಡ್ರ ಮಕ್ಕಳು ಮಾಡಿದ್ರು ಇಲ್ಲ ಅಂತಲ್ಲ, ಅವ್ರದ್ದು ಧ್ಯಾನದಾಗೆ ಮಗ್ನರಾಗ್ಲಿಲ್ಲ, ಸಮಾಜಕ್ಕಾಗಿ ದುಡಿದ್ರು. ತಮ್ಮ ಜ್ಞಾನವನ್ನ ಸಮಾಜಕ್ಕಾಗಿ ಏನಪ್ಪ ಅಂತಂದ್ರೆ ಧಾರೆ ಎರೆದ್ರು. ಇಂತಹ ಒಬ್ಬ ಏನಪ್ಪ ಅಂದ್ರೆ ಧೀಮಂತ ಚೇತನ ಯಾರಪ್ಪ ಅಂತಂದ್ರೆ ನಮ್ಮ ಕೈವಾರ ತಾತಯ್ಯನವರು. ಇಂಥವ್ರ ಜಯಂತಿಯನ್ನು ಮಾಡಕತ್ತೀವಿ ಇವತ್ತು ನಾವು. ಆ್ಯಕ್ಚುಲಿ ಹೋದ ವರ್ಷ ಜಯಂತಿ ಇದ್ದಿಲ್ಲ. ಸರ್ಕಾರ ಏನಪ್ಪ ಅಂತಂದ್ರೆ ಈ ವರ್ಷದಿಂದ ಈ ಜಯಂತಿಯನ್ನು ಕೂಡ ಆ್ಯಡ್ ಮಾಡ್ಯದ. ಮಕ್ಕಳಿಗೆ ಗೊತ್ತಾಗಲಿ ಯಾರು ಇವರು ಅಂತ. ಇಂಥವ್ರ ಕಥೆಗಳನ್ನು ಓದ್ರಿ ನೀವು. ಸಂತರು, ಸಾಧುಗಳು, ಸತ್ಪುರುಷರು, ಸ್ವಾತಂತ್ರ್ಯ ಹೋರಾಟಗಾರರ ಕಥೆಗಳನ್ನು ಓದಿದ್ರೆ, ನಮ್ಮ ಲೈಬ್ರರಿದಾಗ ಅನೇಕ ಪುಸ್ತಕಗಳು ಒಬ್ಬರಾದ್ರೂ ತೆಗೆದು ನೋಡಿದರೆ ಅಲ್ಲಿ ಅನೇಕ ಅನೇಕ ಪುಸ್ತಕಗಳು, ಪುಣ್ಯಾತ್ಮರ ಪುಸ್ತಕಗಳೆಲ್ಲ ಅವ. ಸ್ವಲ್ಪ ತೆಗೆದು ನೋಡ್ರಿ, ಓದ್ರಿ. ಮುಂದ ನಿಮ್ಮ ಮಕ್ಕಳಿಗೂ ಹೇಳ್ರಿ, ಚೆನ್ನಾಗಿರ್ತಕ್ಕಂಥದ್ದನ್ನು ಕಲೀರಿ, ಒಳ್ಳೇದನ್ನ ಕಲಿಬೇಕು ಜೀವನದಾಗ. ಇಂಥ ಸಾಧು ಸತ್ಪುರುಷರದ್ದು ಏನಾದರೂ ಮೌಲ್ಯಗಳನ್ನು ನೀವೇನಾದ್ರೂ ಜೀವನದಾಗ ಅಳವಡಿಸ್ಕೊಂಡ್ರಪ್ಪ ಅಂತಂದ್ರೆ ನೀವು ಕೂಡ ಏನಪ್ಪ ಅಂದ್ರೆ ನಿಮ್ಮ ಜೀವನ ಸಾರ್ಥಕ ಆಗ್ತದೆ ಅಂತ ಹೇಳ್ತಾ, ಇವತ್ತ ಇಂಥ ಪುಣ್ಯ ಪುರುಷನ ಜಯಂತಿಯನ್ನು ಮಾಡಿದ್ದು ನಮ್ಮ ನಿಮ್ಮೆಲ್ಲರ ಪೂರ್ವಜನ್ಮದ ಪುಣ್ಯ ಅಂತಲೇ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.